ನಮಸ್ಕಾರ ಸ್ನೇಹಿತರೆ, Lalitheya history ಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸಹ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ cricket ಅಂತಂದರೆ ಅದು ಕೇವಲ ಒಂದು ಆಟ ಮಾತ್ರವಲ್ಲ, ಇದು ನಮ್ಮೆಲ್ಲರ ಎಲ್ಲ ಭಾರತೀಯರ ಎಮೋಷನ್ ಆಗಿದೆ. ಇಂತಹ ಒಂದು cricket ನಲ್ಲಿ ರೀಸೆಂಟಾಗಿ ನಡೆದಂತಹ ಇರಾನಿ ಟ್ರೋಫಿ ಟೂರ್ನಮೆಂಟ್ನಲ್ಲಿ ಭಾರತದ ದೊಡ್ಡ ದೊಡ್ಡ ಸ್ಟಾರ್ ಕ್ರಿಕೆಟಿಗರು ಆದಂತಹ ಸಚಿನ್ ತೆಂಡೂಲ್ಕರ್, ಸುನಿಲ್ ಗವಾಸ್ಕರ್, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯೂ ಸಹ ಮಾಡಲಾಗದಂತಹ ಒಂದು ಸಾಧನೆಯನ್ನ ಸರ್ಫ್ರಾಜ್ ಮಾಡಿ ಬೀಗ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಸರ್ಫ್ರಾಜ್ ಯಾರೂ ಸಹ ಮಾಡಲಾಗದಂತಹ ಸಾಧನೆಯನ್ನ ಇಂದು ಮಾಡಿದ್ದಾರೆ. ಸ್ನೇಹಿತರೆ, ಬಾಂಗ್ಲಾದೇಶದ ವಿರುದ್ಧ ನಡೆದಂತಹ ಟೆಸ್ಟ್ ಸರಣಿಯಲ್ಲಿ ರಿಷಬ್ ಪಂತ್, virat kohli ಮತ್ತು ಕೆಎಲ್ ರಾಹುಲ್ ಆಟವನ್ನು ಆಡ್ತಾ ಇದ್ರು. ಇದರಿಂದಾಗಿ ಪ್ಲೇಯಿಂಗ್ 11ನಲ್ಲಿ ಸರ್ಫ್ರಾಜ್ ಇರಲಿಲ್ಲ. ಇದರ ಹಿಂದಿನ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಸರ್ಫ್ರಾಜ್ ಅತ್ಯಂತ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡಿದ್ರು. ಆದರೂ ಸಹ ಸರ್ಫ್ರಾಜ್ರನ್ನ ಪ್ಲೇಯಿಂಗ್ 11ನಿಂದ ಹೊರಗಡೆಗೆ ಇಟ್ಟು ಬೆಂಚ್ನ ಮೇಲೆ ಕೂರುವ ಹಾಗೆ ಮಾಡಲಾಗಿತ್ತು. ಆದರೆ ಸರ್ಫ್ರಾಜ್ ಖಾನ್ ಇರಾನಿ ಟ್ರೋಫಿಯಲ್ಲಿ ರೆಸ್ಟ್ ಆಫ್ ಇಂಡಿಯಾ ವಿರುದ್ಧದ ಪಂದ್ಯದಲ್ಲಿ ತಮ್ಮ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದ್ದಾರೆ ಮತ್ತು ಪರಾಕ್ರಮವನ್ನು ಸಹ ಮೆರೆದಿದ್ದಾರೆ. ಇದರ ಜೊತೆಗೆ ತಮ್ಮದೇ ಆದಂತಹ ಒಂದು ಛಾಪನ್ನ ಅಚ್ಚಳಿಯದ ಹಾಗೆ ನಿರ್ಮಿಸಿದ್ದಾರೆ. ಈ ಇರಾನಿ ಟ್ರೋಫಿಯಲ್ಲಿ ಸರ್ಫರಾಜ್ ಖಾನ್ ಮುಂಬೈ ಪರ ಬ್ಯಾಟಿಂಗ್ ಅನ್ನ ಮಾಡಿ 222 ರನ್ಗಳನ್ನು ಕಲೆ ಹಾಕಿದ್ದಾರೆ. 222 ರನ್ಗಳನ್ನು ಗಳಿಸಿದಂತಹ ಮುಂಬೈನ ಮೊದಲ ಬ್ಯಾಟ್ಸ್ಮನ್ ಅನ್ನುವಂತಹ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಈ ಇರಾನಿ ಟ್ರೋಫಿಯಲ್ಲಿ ಒಟ್ಟಾರೆ ದ್ವಿಶತಕವನ್ನು ಪೂರೈಸಿದಂತಹ 11ನೇ ಆಟಗಾರ ಎಂಬಂತಹ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ರೆಸ್ಟ್ ಆಫ್ ಇಂಡಿಯಾ ವಿರುದ್ಧದ ಪಂದ್ಯದಲ್ಲಿ ಸರ್ಫರಾಜ್ 253 ಎಸೆತಗಳಲ್ಲಿ ದ್ವಿಶತಕವನ್ನು ಪೂರೈಸಿದ್ದಾರೆ ಮತ್ತು ಇವರು ತಮ್ಮ ಇಡೀ ಇನ್ನಿಂಗ್ಸ್ನಲ್ಲಿ 23 ಬೌಂಡರಿ ಮತ್ತು 3 ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ. ಇದು ಸರ್ಫರಾಜ್ ಖಾನ್ ಅವರ ಪ್ರಥಮ ದರ್ಜೆ cricket ಆಟದಲ್ಲಿ 4ನೇ ಶತಕವಾಗಿದೆ. ಸರ್ಫರಾಜ್ಗಿಂತಲೂ ಮೊದಲು ಮುಂಬೈನವರೇ ಆದಂತಹ ವಾಸಿಂ ಜಾಫರ್, ಯಶಸ್ವಿ ಜೈಸ್ವಾಲ್, ಪ್ರವೀಣ್ ಮತ್ತು ರವಿಶಾಸ್ತ್ರಿ ಇವರುಗಳು ದ್ವಿಶತಕವನ್ನ ಸಿಡಿಸಿದ್ದಾರೆ. ಆದರೆ ಇವರ್ಯಾರೂ ಸಹ ಮುಂಬೈ ಪರವಾಗಿ ಆಡಿಲ್ಲ. ಆದರೆ ಸರ್ಫರಾಜ್ ಮಾತ್ರ ಮುಂಬೈ ಪರವಾಗಿ ಆಡಿ ದ್ವಿಶತಕವನ್ನು ಗಳಿಸಿದಂತಹ ಮೊದಲ ಬ್ಯಾಟ್ಸ್ಮನ್ ಎಂಬುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದುವರೆಗೂ ಈ ಇರಾನಿ ಟ್ರೋಫಿಯಲ್ಲಿ ಮುಂಬೈ ಸರಿಸುಮಾರು 30 ಬಾರಿ ಭಾಗವಹಿಸಿದೆ. ಆದರೆ ಈ 30 ಬಾರಿಯಲ್ಲಿಯೂ ಸಹ ಪ್ರಪ್ರಥಮ ಬಾರಿಗೆ ಸರ್ಫರಾಜ್ ಮಾತ್ರ ದ್ವಿಶತಕವನ್ನು ಬಾರಿಸಿದ್ದಾರೆ ಮತ್ತು ಇರಾನಿ ಟ್ರೋಫಿಯಲ್ಲಿ ಮುಂಬೈ ಪರ ದ್ವಿಶತಕವನ್ನು ಸಿಡಿಸಿದಂತಹ ಏಕಮಾತ್ರ ಆಟಗಾರ ಎಂಬುವಂತಹ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಇದುವರೆಗೂ ಸಹ ಈ ಇರಾನಿ ಟ್ರೋಫಿಯಲ್ಲಿ ವಾಸಿಂ ಜಾಫರ್, ಶಿಖರ್ ಧವನ್, virat kohli ಮತ್ತು ಆರ್ ಅಶ್ವಿನ್ ನಂತಹ ಸ್ಟಾರ್ cricket ಆಟಗಾರರು ಮಾತ್ರ ಈ ಒಂದು ಪಟ್ಟಿಯಲ್ಲಿದ್ದರು. ಈಗ ಈ ಪಟ್ಟಿಗೆ ಸರ್ಫರಾಜ್ ಖಾನ್ ಕೂಡ ಹೊಸದಾಗಿ ಸೇರ್ಪಡೆಗೊಂಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.